ಆತ್ಮೀಯರೇ ನಮಸ್ಕಾರ. ಇವತ್ತು ನಾವು ಮಹಾರಾಷ್ಟ್ರ ರಾಜ್ಯದ ಸೊಲ್ಲಾಪುರ ಜಿಲ್ಲೆಯ ಪಂಡರಪುರದಲ್ಲಿರುವ ವಿಠ್ಠಲನ ಮಹಿಮೆಯ ಬಗ್ಗೆ ತಿಳಿಯೋಣ. ಶ್ರೀ ಕ್ಷೇತ್ರ ಪಂಡರಪುರವು ಭೂ ವೈಕುಂಠವೆನಿಸಿದೆ. ಇದು ಶ್ರೀಕೃಷ್ಣನ ಭಕ್ತಿಯ ಪೀಠವು. ಶ್ರೀ ವಿಠ್ಠಲನು ಪುಂಡಲೀಕನ ಭಕ್ತಿಗಾಗಿ ದ್ವಾರಕೆಯನ್ನು ತ್ಯಜಿಸಿ ಪಂಡರಪುರದಲ್ಲಿ ಇಟ್ಟಂಗಿ ಮೇಲೆ ನಿಂತು ಟಂಕದ ಮೇಲೆ ಕೈ ಇಟ್ಟುಕೊಂಡು ನಿಂತಿರುವನು. ಇದು ವಿನಮ್ರತೆಯನ್ನು ತೋರಿಸುತ್ತದೆ. ಭಕ್ತರಿಗಾಗಿ ಭಗವಂತ ಭೂಮಿಗಿಳಿದು ಬಂದ ಸ್ಥಳವಿದು. ಸಕ್ಕರೆ ಇದ್ದಲ್ಲಿ ಇರುವೆಗಳು ಇರುವ ಮುತ್ತುವಂತೆ ಭಗವಂತನ ಹತ್ತಿರ ಭಕ್ತರು ಕೂಡುವರು. ಭಕ್ತರಿಗೆ ಭಗವಂತನನ್ನು ಬಿಟ್ಟರೆ ಅವರಿಗೆ ಸೊಗಸಿಲ್ಲ. ಭಗವಂತನು ಭಕ್ತರನ್ನು ಬಿಟ್ಟು ಇರಲಾರ. ಭಗವಂತ ಹಾಗೂ ಭಕ್ತರ ಅನ್ಯೋನ್ಯ ಸಂಬಂಧವು ಹೀಗೆ ಇರುತ್ತದೆ. ದೇವರೇ ಇಲ್ಲ ಅಥವಾ ನಾವೇ ದೇವರು ಎಂದು ತಿಳಿದಿರುವ ತಮೋವೃತ್ತಿಯ ಜನರಿಗೆ ಭಗವಂತ ಕಲ್ಲಿನ ಮೂರ್ತಿಯಾಗಿಯೇ ಕುಳಿತಿರುವನು. ಶ್ರೀ ಕ್ಷೇತ್ರವು ಇಂದಿಗೂ ಸಂತರ ತವರಾಗಿದೆ. ಸಂತರ ಸ್ಥಿರವಾದ ವಾಸಸ್ಥಳವಾಗಿದೆ. ಸಂತರೆಂದರೆ ಪರಮೇಶ್ವರನಿಗಾಗಿ ಸರ್ವಸ್ವವನ್ನು ತ್ಯಾಗ ಮಾಡಿದ ಭಗವದ್ಭಕ್ತರು. ಪರಮೇಶ್ವರನು ಅವರ ಕೈವಾರಿ ತನನಾಗಿ ಸರ್ವಸ್ವವನ್ನು ಸಮರ್ಪಣೆ ಮಾಡಿದವರ ದಾಸಾನುದಾಸ ಅಸಂಖ್ಯವಾಗಿ ಸಂತರು ಇಲ್ಲಿ ಬಂದು ಹೋಗಿದ್ದಾರೆ. ಜ್ಞಾನದೇವ, ತುಕಾರಾಮ, ಏಕನಾಥ, ನಾಮದೇವ, ಜನಾಬಾಯಿ, ಚೋಕಾಮೇಳ, ಗೋರಾ ಕುಂಬಾರ, ನರಹರಿ ಸೋನಾರ, ದಾಮಾಜಿ, ಕಾನೋಪಾತ, ಸಕು, ಭಾನುದಾಸ, ರಾಮದಾಸ, ಪುರಂದರದಾಸ, ಜಗನ್ನಾಥದಾಸ, ಗಾಡ್ಗಿಬುವಾ ಇತ್ಯಾದಿ ಅನೇಕ ಜನ ಸಂತರು ಪಂಡರಪುರದಲ್ಲಿ ವಿಠ್ಠಲನ ಪ್ರತ್ಯಕ್ಷ ದರ್ಶನ ಪಡೆದು ಧನ್ಯರಾಗಿದ್ದಾರೆ. ಚಂದ್ರಭಾಗ ಸ್ನಾನ ತುಕ ಮಾಗೆ ಹೇಚಿ ದಾನ ಈ ಸಂತೋಕ್ತಿಯಂತೆ ಪಂಡರಪುರದಲ್ಲಿ ಚಂದ್ರಭಾಗದಲ್ಲಿ ಸ್ನಾನ ಮಾಡಿ ಶ್ರೀ ಪಾಂಡುರಂಗನ ಚರಣ ಕಮಲಗಳಲ್ಲಿ ಪುಸ್ತಕವನ್ನಿಟ್ಟು ತಮ್ಮ ಹಣೆಬರಹವನ್ನು ತಿದ್ದಿಕೊಂಡು ಜನ್ಮದ ಸಾರ್ಥಕ ಮಾಡಿಕೊಳ್ಳುವ ಅಸಂಖ್ಯ ಭಕ್ತಗಣಗಳು ಈಗೂ ಇದ್ದಾರೆ. ಇಂಥ ಪವಿತ್ರ ಸ್ಥಳಕ್ಕೆ ಬಹಳಷ್ಟು ಸಂತರು ಆಗಮಿಸಿ ತಮ್ಮ ಮನೋಕಾಮನೆಗಳನ್ನು ಪೂರ್ಣ ಮಾಡಿಕೊಳ್ಳುವರು. ಸರ್ವರು ಭಾಗವತ ಧರ್ಮದ ಉಪದೇಶವನ್ನು ಮಾಡಿದರು. ಭಕ್ತಿಗೆ ಜಾತಿ ಭೇದವಿಲ್ಲ. ಎಲ್ಲ ಮಠದ, ಎಲ್ಲ ಪಂಥದ, ಎಲ್ಲ ಜಾತಿಯ ಭಕ್ತರು ಭಗವಾನ್ ಪಾಂಡುರಂಗನನ್ನು ಪ್ರೇಮಪೂರ್ವಕವಾಗಿ ಭಜಿಸುವುದನ್ನು ಇಲ್ಲಿ ನಾವು ಕಾಣಬಹುದು. ಭಾರತದಲ್ಲಿಯೇ ಸರ್ವ ಕ್ಷೇತ್ರದಲ್ಲಿ ಪಂಡರಪುರವು ಬಹಳ ಪವಿತ್ರವಾಗಿ ಇರುತ್ತದೆ. ಈ ಭಕ್ತವತ್ಸಲ ಭಗವಂತನಿಗೆ ಸರ್ವರು ಸಮಾನರಾಗಿದ್ದಾರೆ. ಚೋಖಾಮೇಳನಂಥ ಅಸ್ಪೃಶ್ಯ ಜಾತಿಯವನ ಹತ್ತಿರವೂ ಪಾಂಡುರಂಗನು ಸಹಭೋಜನ ಮಾಡಿದನು. ಆದ ಕಾರಣ ಪ್ರತಿಯೊಬ್ಬ ಮನುಷ್ಯನಿಗೆ ದೇವರ ಹತ್ತಿರ ಹೋಗಲು ಜಾತಿ ಮುಖ್ಯವಲ್ಲ, ಭಕ್ತಿಯೇ ಮುಖ್ಯವಾದದ್ದು. ಇಂದಿಗೂ ಎಷ್ಟೋ ಭಕ್ತರು ಪಾದಯಾತ್ರೆ ಮಾಡುತ್ತಾ ಹೋಗಿ ಪಂಡರೀರಾಯನ ದರ್ಶನ ಪಡೆಯುವರು. ಈ ದಿಂಡಿಯ ವೈಭವ ರಮ್ಯ ಮನೋಹರವಾಗಿರುತ್ತದೆ. ಈ ವಾರಿಗೆ ಬಂದವರು ಗೋಪಾಲ ಕಾಲ ಮಾಡಿಕೊಂಡು ತಮ್ಮೂರಿಗೆ ಹೋಗುವರು. ಹರಿಯ ಚತುರ ಧಾಮಗಳಲ್ಲಿ ಇದು ದಕ್ಷಿಣ ಧಾಮವಾಗಿದೆ. ಉತ್ತರದಲ್ಲಿ ಮಥುರಾ, ಬೃಂದಾವನ, ಪಶ್ಚಿಮದಲ್ಲಿ ದ್ವಾರಕಾ, ಪೂರ್ವದಲ್ಲಿ ಜಗನ್ನಾಥಪುರಿ, ದಕ್ಷಿಣದಲ್ಲಿ ಪಂಡರಪುರ. ಇವು ಭಗವಾನ್ ಶ್ರೀಕೃಷ್ಣನ ಪ್ರಸಿದ್ಧ ಕ್ಷೇತ್ರಗಳು. ಪಂಡರಿ ಕ್ಷೇತ್ರವು ಅತಿ ಪುರಾತನ ಕಾಲದಿಂದಲೂ ಪ್ರಸಿದ್ಧವಿರುವುದು. ಇಂದಿಗೂ ಸಕಲ ಸುರರು ಈ ಕ್ಷೇತ್ರದಲ್ಲಿ ತರು ವೃಕ್ಷಗಳಾಗಿ ವಾಸಿಸುವರು. ಭಕ್ತನ ಶುದ್ಧ ಭಾವದಲ್ಲಿ ದೇವರ ಸಾಕ್ಷಾತ್ಕಾರವಿರುವುದು. ಕೀರ್ತನೆಯಲ್ಲಿ ನಾಮಸ್ಮರಣೆ ನಡೆದಿರುವುದಲ್ಲಿ ಜೀವನ ವಾಸವೂ ಇದ್ದೇ ಇರುವುದು.
ಆ ಜಗಜ್ಜೀವನವು ಭಕ್ತರಲ್ಲದೊಡನೆ ಮಾತಾಡುವುದಿಲ್ಲ, ಆತನ ಧ್ವನಿಯೂ ಅವರಿಗೆ ಕೇಳಿಸುವುದಿಲ್ಲ. ಭಾವಿಕ ನಿಜ ಭಕ್ತರೊಡನೆ ಮಾತುಕತೆಯನ್ನಾಡುವುದು ಪ್ರತ್ಯಕ್ಷ ಅನುಭವದ ಸಂಗತಿಯಾಗಿದೆ. ನಾಮದೇವನ ಭಕ್ತಿಗೆ ಮೆಚ್ಚಿ ಪಂಡರೀನಾಥನು ಅವನೊಡನೆ ಊಟ ಮಾಡಿದನು. ನಾಮಾಜಿ ಪಂತನನ್ನು ಪಾರು ಮಾಡುವುದಕ್ಕಾಗಿ ಅಸ್ಪೃಶ್ಯನಾಗಿ ರಾಜದರ್ಬಾರಕ್ಕೆ ಹೋಗಿ ಅದ್ಭುತ ಲೀಲೆ ಮಾಡಿದನು. ಶ್ರೀ ವಿಠ್ಠಲ ಮಂದಿರವು ಶ್ರೀ ಪಂಡರಪುರ ಕ್ಷೇತ್ರದಲ್ಲಿ ಮಹತ್ವದ ಮಂದಿರವಿರುತ್ತದೆ. ಮಂದಿರವು ಸಾಕಷ್ಟು ದೊಡ್ಡದಿರುತ್ತದೆ. ಅದರ ಸುತ್ತಲೂ ಕಿರಿ ಅಗಲಾದ ಚಿಕ್ಕ ಚಿಕ್ಕ ಓಣಿಗಳಿರುತ್ತವೆ. ಇದು ನಗರದ ಮಧ್ಯಭಾಗದಲ್ಲಿ ಇರುತ್ತದೆ. ಇಲ್ಲಿಂದ ಸಮೀಪದಲ್ಲಿ ಭೀಮಾ ನದಿಯು ತೀರದಲ್ಲಿ ಪುಂಡಲೀಕನ ಮಂದಿರವಿರುತ್ತದೆ. ಭೀಮಾ ನದಿಯು ಪಂಡರಪುರದ ಹತ್ತಿರ ಚಂದ್ರಾಕಾರವಾಗಿ ವಕ್ರವಾಗಿ ಹರಿದಿರುವುದರಿಂದ ಇದಕ್ಕೆ ಚಂದ್ರಭಾಗ ಎಂದು ಹೆಸರು ಪ್ರಾಪ್ತವಾಗುತ್ತದೆ. ಯಾತ್ರಿಕರು ಚಂದ್ರಭಾಗೆಯಲ್ಲಿ ಸ್ನಾನ ಮಾಡುವರು, ಪುಂಡಲೀಕನ ದರ್ಶನ ತೆಗೆದುಕೊಳ್ಳುವರು. ಈ ಪಂಡರೀನಾಥನ ಪಾದಗಳ ಮೇಲೆ ಪುಸ್ತಕವನ್ನಿಟ್ಟು ದರ್ಶನ ತೆಗೆದುಕೊಳ್ಳುವರು. ಹೀಗೆ ದೇವರ ಪಾದಗಳನ್ನು ಸ್ಪರ್ಶ ಮಾಡುವ ಕ್ಷೇತ್ರವೆಂದರೆ ಇದೊಂದೇ ಎಂದು ಹೇಳಬಹುದು. ಬಳಿಕ ಕ್ಷೇತ್ರ ಪ್ರದಕ್ಷಿಣೆ ಹಾಕುವರು. ಮೇಲೆ ಮಹಾದ್ವಾರಕ್ಕೆ ಬಂದು ಗರುಡಪಾಯಿಯರಿಗೆ ವಂದಿಸುವರು. ಕುನಿಕುನಿದು ಭಜನೆ ಮಾಡುವರು. ಆತನ ಧ್ಯಾನದಲ್ಲಿ ತನ್ಮಯರಾಗುವರು. ಶ್ರೀ ವಿಠ್ಠಲ ಮಂದಿರಕ್ಕೆ ಪೂರ್ವಾಭಿಮುಖವಾಗಿ ಮೂರು ಬಾಗಿಲುಗಳಿರುತ್ತವೆ. ನಾಮದೇವ ಬಾಗಿಲ, ಗಂಡಸರ ಬಾಗಿಲ, ಚಿಕ್ಕ ಬಾಗಿಲ, ದಕ್ಷಿಣ ಬಾಗಿಲ, ಪಶ್ಚಿಮ ಬಾಗಿಲ, ಉತ್ತರಾಭಿಮುಖವಾಗಿದ್ದ ರುಕ್ಮಿಣಿ ಬಾಗಿಲು, ರುಕ್ಮಿಣಿ ಮಂದಿರದ ಪಟಾಂಗದ ಬಾಗಿಲು. ಈ ಮಂದಿರದವನ್ನು ಪ್ರಥಮದಲ್ಲಿ ಯಾರು ಕಟ್ಟಿದರು ಹಾಗೂ ಅಲ್ಲಿಯ ವಿಠ್ಠಲ ಮೂರ್ತಿಯನ್ನು ಯಾರು ಸ್ಥಾಪನೆ ಮಾಡಿದರು, ಈ ವಿಷಯವು ಇತಿಹಾಸ ಸಂಶೋಧನೆಕಾರರಿಗೆ ನಿಶ್ಚಿತವಾಗಿ ತಿಳಿದಿಲ್ಲ. ಮಹಾದ್ವಾರದ ಎದುರಿಗೆ ಚೋಖಾಮೇಳನ ಸಮಾಧಿ ಇರುತ್ತದೆ. ಪಲ್ಟನದ ಹಿಂದಿನ ಅರಸರಾದ ಮಾಲೋಜಿರಾವ್ ನಿಂಬಾಳ್ಕರ್ ಅವರು ಇದನ್ನು ಜೀರ್ಣೋದ್ಧಾರ ಮಾಡಿ ಸಮಾಧಿಯ ಮೇಲೆ ಛತ್ರವನ್ನು ನಿಲ್ಲಿಸಿದ್ದಾರೆ. ಇದರ ಪೂಜಾರರು ಅಸ್ಪೃಶ್ಯರು ಇದ್ದಾರೆ. ಶ್ರೀ ವಿಠ್ಠಲನ ದರ್ಶನಕ್ಕೆ ಹೋಗುವಾಗ ನಾಮದೇವನ ಸ್ಮರಣಾರ್ಥವಾಗಿ ನಾಮದೇವನ ಪಾವಟಿಗಳು ಇರುತ್ತವೆ. ಎರಡು ಕಲ್ಲಿಂದ ವರ್ತುಳಗಳ ಕಂಬಗಳ ಮೇಲೆ ಆಧಾರ ಕೊಟ್ಟು ದ್ವಾರ ಮಂಟಪವಿರುತ್ತದೆ. ಎಡಬದಿಗೆ ದೊಡ್ಡ ವೃಕ್ಷವಿರುತ್ತದೆ. ಇದರ ಹತ್ತಿರದಲ್ಲಿ 33 ಕೋಟಿ ದೇವತೆಗಳ ಮಂದಿರ ಇರುತ್ತದೆ. ಧನ್ಯವಾದಗಳು.